ಯಾಕೆ ಕೆ ಆರ್ ಪುರಂ ಕಾನ್ಸ್ಟಿಟ್ಯೂನ್ಸಿನ ನೀವು ಪರಾಜಿತ ಕಾರಣ ಏನಾಯಿತು?
ಆ್ಯಕ್ಚುಲಿ ನಾನು ವಿಧಾನ ಪರಿಷತ್ನ ಸದಸ್ಯನಾಗಿದ್ದಂಥ ಸಂದರ್ಭದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಸುಮಾರು ಹದಿನೇಳು ಜನ ಶಾಸಕರುಗಳು, ಕಾಂಗ್ರೆಸ್ಸರು ಮತ್ತು ಜೆ ಡಿ ಎಸ್ನವರು ಪಕ್ಷಕ್ಕೆ ದ್ರೋಹವನ್ನು ಮಾಡಿ ರಾಜೀನಾಮೆಯನ್ನು ಕೊಟ್ಟು ಬಿಜೆಪಿ ಹೋಗಿರ್ತಕ್ಕಂಥದ್ದು ಇತಿಹಾಸ ತಮಗೆಲ್ಲರಿಗೂ ಗೊತ್ತಿದೆ. ಆ ಸಮಯದಲ್ಲಿ ಉಪಚುನಾವಣೆಗಳು ಬಂತು. ನಾನು ಶಾಸಕನಾಗಿದ್ದರೂ ಕೂಡ ನನಗೆ ನನಗೆ ಟಿಕೆಟ್ ನಾನು ಬಯಸಿರಲಿಲ್ಲ. ಆದರೂ ಕೂಡ ನಮ್ಮ ಹೈಕಮಾಂಡ್ ಇಲ್ಲ ನೀನು ಕಂಟೆಸ್ಟ್ ಮಾಡಬೇಕು ಅಂತೇಳಿ ಹೇಳಿದಂಥ ಸಂದರ್ಭದಲ್ಲಿ ನಾನು ಪಕ್ಷದ ಒಬ್ಬ ಶಿಸ್ತಿನ ಸಿಪಾಯಿ. ನಾನು ಪಕ್ಷ ಹೈಕಮಾಂಡ್ ಏನು ಹೇಳುತ್ತೋ, ನಮ್ಮ ಮುಖಂಡರು ಏನು ಹೇಳ್ತೋ ಅದು ಕೇಳ್ತಕ್ಕಂಥದ್ದು. ಅವತ್ತಿನ ನಡ್ಕೊಂಬಂದಿನಿ, ಇವತ್ತು ಕೂಡ ನಡ್ಕೊಂಡು ಹೋಗ್ತೀನಿ, ಮುಂದೆ ಕೂಡ ನಡ್ಕೊಂಡು ಹೋಗ್ತಕ್ಕಂಥವನು. ಚುನಾವಣೆ ಕಂಟೆಸ್ಟ್ ಮಾಡಬೇಕು ಅಂದಾಗ ನಾನು ಕಂಟೆಸ್ಟ್ ಮಾಡಿದೆ ನಾನು. ಆದರೆ ಅವತ್ತು ವಾತಾವರಣ ಸರಿ ಇರಲಿಲ್ಲ. ಆದರೂ ಕೂಡ ಅಷ್ಟೊಂದು ಫೈಟನ್ನು ಕೊಟ್ಟು ನಾನು ಸೋತೆ. ಅವತ್ತು ಸೋತ ಮೇಲೆ ಪಕ್ಷದ ಸಂಘಟನೆಯಿಂದ ದೂರ ಏನು ಹೋಗಿರಲಿಲ್ಲ ನಾನು. ನಾನು ಕೆ ಆರ್ ಪುರಮಲ್ಲಿ ಕಾರ್ಯಕರ್ತರ ಜೊತೆಯಲ್ಲಿ ಒಡನಾಟವನ್ನು ಇಟ್ಕೊಂಡೇ ಇದ್ದೆ ನಾನು. ಪ್ರತಿಭಟನೆಗಳಾಗಲಿ ಇನ್ನೊಂದಾಗಲಿ ಮಾಡ್ಕೊಂಡೇ ಬಂದೆ ನಾನು. ಆದರೆ ಮತ್ತೆ ಜನರಲ್ ಎಲೆಕ್ಷನ್ ಬಂದಂಥ ಟೈಮಲ್ಲಿ ಸೊ ಮೊದಲಿಗೆ ಟಿಕೆಟ್ ಹಂಚೋದಕ್ಕಿಂತ ಮುಂಚಿತವಾಗಿ ನಮ್ಮಲ್ಲಿ ಏನು ಎಲೆಕ್ಷನ್ ಕಮಿಟಿ ಅಂತೇಳಿ ಇರುತ್ತೆ, ಅದರ ಸಭೆ ನಡೀತು. ಒಂದು ರೆಸಾರ್ಟಲ್ಲಿ, ದೇವನಹಳ್ಳಿ ಹತ್ರ ರೆಸಾರ್ಟಲ್ಲಿ ಸಭೆ ನಡೆದಂಥ ಸಂದರ್ಭದಲ್ಲಿ ನಮ್ಮ ಮುಖ್ಯಮಂತ್ರಿಗಳಾಗಿದ್ದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು, ಪಕ್ಷದ ಅಧ್ಯಕ್ಷ ಆಗಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಸಂಸದರು ಮತ್ತು ಎ ಐ ಸಿ ಸಿಯ ಜನರಲ್ ಸೆಕ್ರೆಟರಿ, ಕರ್ನಾಟಕದ ಉಸ್ತುವಾರಿ ಸಂತ ಸುರ್ಜೇವಾಲಾ ಸಾಹೇಬರು ಕೂಡ ಸಭೆಯಲ್ಲಿ ಭಾಗವಹಿಸಿದರು. ಅವತ್ತು ಚುನಾವಣೆಗೆ ತಯಾರಿ ನಡೆಸೋದಕ್ಕೆ ಪ್ರಾರಂಭದ ಸಭೆ ಅದು ಆ್ಯಕ್ಚುಲಿ ಅದು. ಅವತ್ತು ಎಲ್ಲ ಕಾನ್ಸ್ಟಿಟ್ಯೂನ್ಸಿಯಿಂದ ಕ್ಯಾಂಡಿಡೇಟ್ ಆಗಿದ್ದಂಥವ್ರನ್ನ ಮತ್ತು ಎಮ್ ಎಲ್ ಎ ಇರೋಂಥವ್ರನ್ನ ಮತ್ತೆ ಕಂಟೆಸ್ಟ್ ಮಾಡ್ತೀರಾ ಅಂತೇಳಿ ಕೇಳೋಂಥ ಸಂದರ್ಭದಲ್ಲಿ ನನ್ನನ್ನು ಕೇಳಿದ್ರು, what about you ಅಂತೇಳಿ ಅಂತ. ಅವತ್ತು ಒಂದು ಮಾತನ್ನು ಅವ್ರಿಗೆ ಹೇಳಿದ್ದೆ, sir, even today I am the bet not better best candidate to fight against the corrupt minister Mister Byrathi Basavaraj. So even I can give a fight to the B J P. So I don't say that I am going to win, but I am the best candidate to fight against that corrupt man ಅಂತ ಹೇಳಿದ್ದೆ ನಾನು ಅವರಿಗೆ. So you have to contest ಅಂದ್ರೆ, no sir, because I don't have financially I am weak actually. So I have contested for the council elections. I have spent lot of money there. So even by election also lot of money I have spent, but I don't have assistance now. So you have to think about some other candidate ಅಂತ ನಾನಾಗಿ ನಾನು ಹೇಳಿದೆ ಅವತ್ತು. ಸರ್, ಬಟ್ ಹೈಕಮಾಂಡು ಮತ್ತೆ ಎಲ್ಲರೂ ಕೂಡ ಫೋರ್ಸ್ ಮಾಡಿದ್ರು, ಇಲ್ಲ ನೀನು ಕಂಟೆಸ್ಟ್ ಮಾಡು ಅಂತಂತೇಳಿ ಅಂತ. ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ನಮ್ಮ ಕೆ ಸಿ ವೇಣುಗೋಪಾಲ್ರವರು ಲಾಂಗ್ ಬ್ಯಾಕ್ ನನಗೆ ಹೇಳಿದ್ರು. ಯಾಕಂದ್ರೆ ನನ್ನ ಫೈಟಿಂಗ್ ನೇಚರ್ ಇದನ್ನೆಲ್ಲವನ್ನ ನೋಡಿ you have to come to Delhi ಅಂತ ಒಂದು ಮಾತನ್ನು ಹೇಳಿದ್ರು ನನಗೆ. ಡೆಲ್ಲಿ ಅಂದ್ರೆ ಪಾರ್ಲಿಮೆಂಟಿಗೆ ಬರಬೇಕು ಅಂತೇಳಿ ಅಂತ, you have to contest for the parliament ಅಂತ ಅವ್ರು ಒಂದು ವರ್ಷಕ್ಕೆ ಮೊದಲೇ ಹೇಳಿದ್ರು ಆ ಮಾತನ್ನು. ಅವಾಗ ನನ್ನ ಮನಸ್ಸಿಗೆ ಅದನ್ನು ತೆಗೆದುಕೊಂಡು ಇಲ್ಲ ಪಾರ್ಲಿಮೆಂಟ್ ಕಂಟೆಸ್ಟ್ ಮಾಡಬೇಕು ಅಂತಕ್ಕಂಥ ತೀರ್ಮಾನಕ್ಕೆ ಬಂದಿದ್ದೆ ನಾನು ಅವಾಗಲೇ. ಸೊ ಅದಕ್ಕೋಸ್ಕರವಾಗಿ ನಾನು ಟಿಕೆಟ್ ಅನ್ನ ಡಿನೈ ಮಾಡಿದೆ ಅವತ್ತಿನ ದಿವಸ. ಬಟ್ ಯಾರು ಹೈಕಮಾಂಡ್ ಟಿಕೆಟ್ ಕೊಡಲ್ಲ ಅಂತ ಹೇಳಿಲ್ಲ, ಪಾರ್ಟಿ ಟಿಕೆಟ್ ಕೊಡಲ್ಲ ಅಂತ ಹೇಳಿಲ್ಲ, ನಾನಾಗ ನಾನು ಟಿಕೆಟ್ ಬೇಡ ಅಂತ ಹೇಳುವಂತ ವಿಷಯ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.